ಇನ್ನು ಎರಡನೇದು, ಹುಟ್ಟಿದಾಗ ಎತ್ಕೊಂಡವ್ರು ಗೊತ್ತಿಲ್ಲ, ಹೋದಾಗ ಹೊತ್ಕೊಂಡವ್ರು ಗೊತ್ತಿಲ್ಲ. ಹೇಳ್ರಿ, ಯಾರಿಗಾರ ಗೊತ್ತೈತನ? ನಾನು ಸತ್ತ ಬಳಕ ನನ್ನ ಹೆಣ ಇಂಥವ ಹೊತ್ತಾನ ಅಂತ ಯಾವಾರ ಹೇಳ್ಯಾನ ನನ್ನ ಭೂಮಿ ಮ್ಯಾಗ, ಜಗತ್ತಿನಾಗ? ಹುಟ್ಟಿದಾಗ ಎತ್ಕೊಂಡವ್ರು ಗೊತ್ತಿಲ್ಲ, ಹೋದಾಗ ಹೊತ್ಕೊಂಡವ್ರು ಗೊತ್ತಿಲ್ಲ. ನಡಕ ನಡಕ ಅಪ್ಕೊಂಡವ್ರು ನೆನೆಸ್ಬೇಕಾಗೈತೆ, ಒಪ್ಕೊಂಡವ್ರು ನೆನೆಸ್ಬೇಕಾಗ್ಯದ. ಯಾಕ? ಮೂರೇ ದಿನದ ಸಂತಿ. ಪರಮಾತ್ಮ ಮೂರು ಹಾಳಿ, ಒಂದು ನೋಟ್ ಪುಸ್ತಕದ ಮೂರೇ ಹಾಳಿ ಇಟ್ಟಾನ. ಒಂದು ಜನನ ನಮ್ಮ ಕೈಯಾಗಿಲ್ಲ. ನಾವ್ ಯಾವ ಸಾವುಕಾರ ದೊರೆ ಮನ್ಯಾಗ ಹುಟ್ಟಬೇಕು, ಯಾವ ಜಾತಿಯಾಗ ಹುಟ್ಟಬೇಕು, ನಾವ್ ಏನೇನ್ ತಗೊಂಡು ಬರಬೇಕು, ಇದು ಇಲ್ಲ. ಸಾಯ್ಬೇಕಾದ್ರೂ ಸಹಿತ ನಾವು ಮರಣ ಅಂತಕ್ಕಂಥದ್ದು ಎಲ್ಲಿ ಸಾಯ್ಬೇಕು, ಏನ್ ಸಾಯ್ಬೇಕು ನಿರ್ಣಯ ಮಾಡಕ್ ಆಗಲ್ಲ. ಜನನ ಮತ್ತು ಮರಣ ಇವೆರಡನ್ನು ಪರಮಾತ್ಮ ಬರೆದು ಬಿಟ್ಟ ನೋಟ ಪುಸ್ತಕದ ಹಾಳ್ಯಾಗ ತುಂಬಿ ಬಿಟ್ಟಾವ. ಒಂದೇ ಒಂದು ನಡಬರಕ ಹಾಳಿ ಖಾಲಿ ಐತಿ, ಅದನ್ನ ನೀವು ತುಂಬಿಕೋಬೇಕು, ನೀವು ತುಂಬಿಕೊಳ್ಬೇಕು ಅದನ್ನ. ಅದನ್ನ ತುಂಬಿದವರು ಇದುವರೆಗೂ ಕತೆಗಳನ್ನೆಲ್ಲ 4 ದಿವಸ ಆನಂದವಾಗಿ ಕೇಳಿದ್ರಿ. ಯಾಕ? ಹಿಂದಿನ ಮಹಾತ್ಮರು ಇಲ್ಲಂತಂದ್ರ ನಂಬುದಿಲ್ಲ ನಾನ, ಶರಣರಿಗೆ ಮರಣ ಬರ್ತೈತಿ ಅಂದರ ನಗುತೈತೆ ನನ್ನ ಮನ, ತಮ್ಮ ನಗುತೈತೆ ನನ್ನ ಮನ, ಹುಚ್ಚ ನಗುತೈತೆ ನನ್ನ ಮನ. ಹೇಮರೆಡ್ಡಿ ಮಲ್ಲಮ್ಮ ಪುರಾಣ ಮಂಗಳ ಬರ್ಬೇಕಲ್ಲ ಈಗ. ಹಾ, ಹೇಮರೆಡ್ಡಿ ಮಲ್ಲಮ್ಮ ಪರಮಾತ್ಮನ ಒಲಿಸ್ಕೊಂಡು ಶ್ರೀಶೈಲದ ಮಲ್ಲಿಕಾರ್ಜುನಲ್ಲಿ ಲಿಂಗೈಕ್ಯ ಆದ್ರೂ ಹೋದ್ರು ಅನ್ನಕ್ಕಿಂತನೂ ಪರಮಾತ್ಮನಲ್ಲಿ ಲೀನವಾದರು. ಶರಣರು ಸತ್ತಾರ ಅಂತ ಹೇಳಂಗಿಲ್ಲ, ಅವರಿಗೆ ಮರಣಿಲ್ಲ. 12ನೇ ಶತಮಾನದ ಬಸವಣ್ಣ, ಚನ್ನ ಬಸವಣ್ಣ, ಅಕ್ಕಮಹಾದೇವಿ ಯಾರು ಸತ್ತಾರನು? ಸತ್ತಾರ? 800 ವರ್ಷಗಳ ಹಿಂದ 12ನೇ ಶತಮಾನದಲ್ಲಿ ಭೌತಿಕವಾಗಿ ದೇಹದಲ್ಲಿ ಇದ್ದಂತ ಶರಣರು ಇವತ್ತಿನ ದಿವಸ ಭೌತಿಕವಾಗಿ ಇಲ್ಲ. ಅಕ್ಕಮಹಾದೇವಿ ಸತ್ತಾಳನು? ಹೇಮರೆಡ್ಡಿ ಮಲ್ಲಮ್ಮ 14ನೇ ಶತಮಾನದಾಗ ಇದ್ಲು. ಮತ್ ಇವತ್ತು ನಮ್ಮ ಮನ್ಯಾಗ ಮನುಷ್ಯನಾಗ ಎಲ್ಲಾ ಕಡೆಗೆ ಅದಾಳ. ಹೇಮರೆಡ್ಡಿ ಮಲ್ಲಮ್ಮ ಸತ್ತಾಳನು? ಇಲ್ಲ. ಇದನ್ನ ಪ್ರಭುದೇವರು ಕೊನೆಯದಾಗಿ ಹೇಳಿದ್ರು. ಬಯಲು ಬಯಲನ್ನೇ ಬಿತ್ತಿ, ಬಯಲು ಬಯಲನ್ನೇ ಬೆಳೆದು ಬಯಲು ಬಯಲಾಯಿತಯ್ಯ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದ ಈಶ್ವರ.
ಇದೇ ಪುರಾಣ ಮಂಗಲ, ಇದೇ ಪುರಾಣ ಮಂಗಲ. ಆದ್ದರಿಂದ ಯಾವ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಚರಿತ್ರೆಯನ್ನ, ಪುರಾಣವನ್ನ ಮಂಗಲ ಮಾಡ್ತಾ ನಮ್ಮ ಪರಮ ಪೂಜ್ಯರು ಸುಮಾರು.